Welcome back to my YouTube channel. Healthy ಆದ ಒಂದು ಜ್ಯೂಸ್ ಕುಡಿಯೋಣ ಬನ್ನಿ. ದಾಳಿಂಬೆ ಹಣ್ಣು ಒಂದು ಹಣ್ಣು ಅರ್ಧ ಕೆ ಜಿ ಇದೆ. ಇದು ತುಂಬ ದೊಡ್ಡದಾಗಿತ್ತು, ಕಲರ್ಫುಲ್ಲಾಗಿರುತ್ತೆ ಮಾತ್ರ ನೋಡೋಕ್ಕೆ. ಈ ಒಂದು ಹಣ್ಣಿಂದ ನಾಲ್ಕೈದು ಜನ ಆರಾಮಾಗಿ ಜ್ಯೂಸ್ ಕುಡಿಬೋದು, ಅಷ್ಟು ದೊಡ್ಡದಾಗಿತ್ತು. ಚಿಕ್ಕ ಚಿಕ್ಕ ದಾಳಿಂಬೆ ಹಣ್ಣು ಬರುತ್ತಲ್ಲ, ಅದರಲ್ಲಿ ನಿಜವಾಗ್ಲೂ ಇಷ್ಟು ಚೆನ್ನಾಗಿರೋದು ಸಿಗೋದಿಲ್ಲ. ಆದಷ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ದಾಳಿಂಬೆ ಹಣ್ಣುಗಳನ್ನು ತಗೊಳ್ಬೇಕು. ನಾವು ಡೈಲಿ ದಾಳಿಂಬೆ ಜ್ಯೂಸನ್ನ ಕುಡಿಯೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ವಿಟಮಿನ್ ಸಿ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟು, ಆ್ಯಂಟಿ ವೈರಲ್ ಇರೋದ್ರಿಂದ ನಮಗೆ ಅನೇಕ ಕಾಯಿಲೆಗಳು ಬರದಂತೆ ಇದು ತಡೆಗಟ್ಟುತ್ತಂತೆ. ಇನ್ನೂ ತುಂಬ ಬೆನಿಫಿಟ್ಸ್ ಇದೆ. ಲೀಸ್ಟ್ ಮಾಡಿರ್ತೀನಿ, ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. ನೋಡಿ, ಎಷ್ಟೊಂದು ಸಿಕ್ಕಿದೆ, ತುಂಬಾ ಕಲರ್ ಇದೆ. ಜ್ಯೂಸ್ ಮಾಡೋದು ತುಂಬಾ ಈಸಿ. ಶುಗರ್ ಇರೋರು ಹಾಗೆ ಇದರ ರಸನ ತಗೊಳ್ಬೋದು. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ಸ್ವೀಟ್ ಬೇಕಂದರೆ ನೀವು ಸಕ್ಕರೆ ಅಥವಾ ಬೆಲ್ಲನ ಉಪಯೋಗಿಸ್ಕೊಳ್ಬೋದು. ಒಂದು ದಾಳಿಂಬೆ ಜ್ಯೂಸಿಗೆ ಐವತ್ತರಿಂದ ಅರವತ್ತು ರೂಪಾಯಿ ಇದೆ. ಈ ಥರ ಹಣ್ಣನ್ನು ನೀವು ತೊಗೊಂಬಂದು ಮಾಡಿಕೊಂಡ್ರೆ ಮನೆಯವರೆಲ್ಲ ಕುಡಿಬೋದು. ಕಲರ್ ನೋಡಿದ್ರೇ ನನಗೆ ಖುಷಿ ಆಗ್ತಾಯಿತ್ತು. ನಾವು ಹೊರಗಡೆ ಎಲ್ಲ ಜ್ಯೂಸ್ ಕುಡಿಯೋದು ತುಂಬಾ ಕಡಿಮೆ, ಮನೆಯಲ್ಲೇ ಆದಷ್ಟು ಮಾಡ್ಕೊಳ್ತೀವಿ. ಎಲ್ಲ ಹಣ್ಣುಗಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಪ್ರತಿಯೊಂದನ್ನು ನೀವು ಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಆಯಾ ಸೀಸನ್ಗೆ ತಕ್ಕಂತೆ ಯೂಸ್ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ಜ್ಯೂಸ್ ಕುಡಿಯೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಖಂಡಿತ ಆಗೋದಿಲ್ಲ. ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಹಾಕುವಂತಹ ಹೆಲ್ತಿ ರೆಸಿಪಿಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದೆ ನಮಗೆ ಹೊಸ ಹೊಸ ವೀಡಿಯೋಗಳನ್ನು ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.